ಇತಿಹಾಸವನ್ನು ಹುಡುಕಾಕ್ ಹೋದ್ರ ಇದಕ್ಕೆ ಆದಿನ ಇಲ್ಲ ಮತ್ತು ಅಂತನೂ ಇಲ್ಲ. ಇದಕ್ಕೆ ಅನಾದಿ ನಿಧನ ಧರ್ಮ ಅಂತ ಕರಿತೀವಿ ನಾವು. ಈ ಕಾಲದ ಅಪೇಕ್ಷಾದಿಂದ ಆದಿನಾಥಕರು, ಆದಿನಾಥ ತೀರ್ಥಂಕರರು ಪ್ರಥಮ ತೀರ್ಥಂಕರರು. ಅವ್ರಿಗಿಂತ ಮುಂಚೆ ಹದಿನಾಲ್ಕು ಮಂದಿ ಮನುಗಳು ಅಂದರೆ ಕುಲಂಕರಾಗಿ ಹೋಗ್ಯಾರ. ಅದರ ಮುಂದೆ ಹಿಂದಿನ ಕಾಲದಲ್ಲಿ ನಮ್ಮ ಜೈನ ಸಿದ್ಧಾಂತದ ಪ್ರಕಾರ ಮೂರು ಕಾಲಗಳಾಗ್ಯವು. ಅವಕ್ಕಂತ ನಾವು ಭೋಗ್ ಭೂಮಿಗಳ ಕಾಲ. ಈಗ ನಾವಿರೋದು ಕರ್ಮ ಭೂಮಿಯಲ್ಲಿ. ಭೋಗ್ ಭೂಮಿ ಮೂರು ಕಾಲ, ಕರ್ಮಭೂಮಿ ಮೂರು ಕಾಲ, ಹಿಂಗ ಆರು ಕಾಲಗಳ ಪರಿವರ್ತನೆ ಆಗ್ತದ. ನಾಲ್ಕನೇ ಕಾಲದಲ್ಲಿ ತೀರ್ಥಂಕರ ಆಗ್ತಾರ. ಆ ತೀರ್ಥಂಕರ ಪ್ರಥಮ ತೀರ್ಥಂಕರ ಋಷಭದೇವರು ಮತ್ತು ಕೊನೆಯ ತೀರ್ಥಂಕರ ಮಹಾವೀರರು. ಈ ಕಾಲದ ಅಪೇಕ್ಷಾದಿಂದ ಹಿಂಗ ಭೂತ ಕಾಲದಲ್ಲಿ ಆ ಇಪ್ಪತ್ನಾಲ್ಕು ತೀರ್ಥಂಕರ ಆಗಿ ಹೋಗ್ಯಾರ ಭೂತ ಕಾಲದಲ್ಲಿ. ಮತ್ತು ಭವಿಷ್ಯದಾಗ ಮಹಾಪದ್ಮ ಆದಿ ಇಪ್ಪತ್ನಾಲ್ಕು ತೀರ್ಥಂಕರ ಆಗ ಅವ್ರದಾರ. ನಿರ್ವಾಣ ಸಾಗರ ಆದಿ ಅಂದ್ರ ಇಪ್ಪತ್ನಾಲ್ಕು ತೀರ್ಥಂಕರ ಹೆಸರುಗಳು ಸಹಿತ ಅವ್ರ ಜನ್ಮಸ್ಥಳ, ತಂದೆ ತಾಯಿ ಹೆಸರ ಇವತ್ತು ನಮ್ಮ ಗ್ರಂಥದಲ್ಲಿ ಉಲ್ಲೇಖ ಅದಾವ. ಅನ್ನೋದ್ರಿಂದ ಜೈನ ಧರ್ಮಕ್ಕೆ ಆದಿನೂ ಇಲ್ಲ, ಅಂತೂ ಇಲ್ಲ. ಅನಾದಿ ನಿಧನ ಶಾಶ್ವತವಾಗಿರ್ತಕ್ಕಂಥ ಪವಿತ್ರ ಧರ್ಮ ಇದು. ಧರ್ಮ ಒಂದು ಜಾತಿ ವಿಶೇಷಕ್ಕೆ ಸೀಮಿತ ಇರ್ತ ಇರ್ಲಾರ್ದ ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಮಹಾವೀರರ ಆತ್ಮ ಬಿಲ್ಲ ಪರ್ಯಾಯದಲ್ಲಿ ಕಾಗಿ ಮಾಂಸ ತಿನ್ನುವುದಿಲ್ಲ ಅಂತ ಒಬ್ಬ ಜೈನ ಮುನಿಗಳಿಂದ ನಿಯಮ ತಗೊಂಡು ವ್ರತ ಪಾಲನೆ ಮಾಡಿದ್ದಕ್ಕ ಋಷಭ ದೇವರ ಮೊಮ್ಮಗ ಅರ್ಥಾತ್ ಪ್ರಥಮ ಚಕ್ರವರ್ತಿ ಆದಿನಾಥರ ಜ್ಯೇಷ್ಠ ಪುತ್ರ, ಯಾರಿಂದ ನಮ್ಮ ದೇಶಕ್ಕೆ ಭಾರತ ಅಂತ ಹೆಸರು ಬಂದದ ಅಂತ ಭರತ್ ಚಕ್ರವರ್ತಿಯ ಮಗನಾಗಿ ಹುಟ್ಟಿದ. ಯಾರ? ಒಬ್ಬ ಬಿಲ್ಲ ಆ ಬೇಟೆಗಾರ. ಕಾಗಿಯ ಮಾಂಸ ತಿನ್ನೋದಿಲ್ಲ ಅಂತ ಮಾಂಸಾಹಾರ ತ್ಯಾಗ ಮಾಡಿದ್ದಕ್ಕ, ವ್ರತ ಪಾಲನೆ ಮಾಡಿದ್ದಕ್ಕ ಆ ಜೀವ ತೀರ್ಥಂಕರ ಮೊಮ್ಮಗ ಆಗಿ ಮಾರೀಚಿಯಾಗಿ ಜನ್ಮ ತಗೊಂಡ. ಅದ ಜೀವ ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರಾಗಿ ಮೋಕ್ಷಕ್ಕೆ ಹೋಯ್ತು. ಮತ್ತು ಮಹಾವೀರ ಭಗವಾನ್ ಸಮವಶರಣದಲ್ಲಿ ಒಂದು ಕಪ್ಪಿ ಅಂತ ಕಪ್ಪಿ ಜೀವ ಒಂದು ಹೂವಿನ ಪಕಳಿ ಹಿಡ್ಕೊಂಡ ಭಗವಂತ ದರ್ಶನ ಮಾಡ್ಬೇಕಂತ ಭಾವದಿಂದ ಹೋಗಾಗ ಹಾದಾಗ ಆನಿ ಕಾಲ ಸಿಕ್ ಸತ್ತು. ಆದ್ರೂ ಭಗವಂತರ ದರ್ಶನ ಮಾಡ್ಬೇಕು, ಅವ್ರು ವಾಣಿ ಕೇಳ್ಬೇಕು, ಪೂಜಾ ಮಾಡ್ಬೇಕು, ಈ ಭಾವ ಆ ಕಪ್ಪಿದಿರುವುದ್ರಿಂದ ಹಾದ ಸತ್ರನು ಸ್ವರ್ಗದ ದೇವಾಗಿ ಆನಿ ಮೇಲೆ ಕೂತ್ ಯಾರು ಶ್ರೇಣಿಕ ರಾಜ ಸಮೋಶರನ್ ಹೊಂಟಿದ್ದ ಅವನಕಿಂತ ಮೊದಲು ಮಹಾವೀರ ಭಗವಾನ್ ಸಮೋಶರಣದಾಗ ದೇವಾಗಿ ಬಂದ ಭಗವಂತರ ದರ್ಶನ ಮಾಡಿದ ಸ್ವರ್ಗದಿಂದ. ಹಂಗ ಜೈನ ಧರ್ಮ ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಇಲಿ ಇರ್ಬೋದು, ಒಂದು ಇರಿವಿರ್ಬೋದು, ಎಲ್ ಇದಷ್ಟಲ್ಲ, ಕಣ್ಣಿಗೆ ಕಾಣ್ಲಾರ್ದಂತ ಸೂಕ್ಷ್ಮ ಜೀವಿಗಳು ಒಂದು ನೀರಿನ ಹನಿ ಒಳಗ ಮೂವತ್ತಾರು ಸಾವಿರದ ನಾಲ್ಕುನೂರ ಐವತ್ತು ಜೀವದ ಅಂತ ವಿಜ್ಞಾನ ಹೇಳ್ತದ. ಅದ್ರ ಜೈನ್ ಸಿದ್ಧಾಂತ ಅಸಂಖ್ಯಾತ ಜೀವಿಗಳು ಒಂದು ನೀರಿನ ಹಣಿಯಾಗದಾವ ಅಂತ ಹೇಳ್ತಾರ. ಅನ್ನೋದ್ರಿಂದ ನಾವು ನೀರನ್ನು ಸೋಸಿ ಜೀವ ಬಿಟ್ಟು ಯಾಕೆ ಕುಡಿತೀವಿ ಅಂದ್ರ ಆ ನೀರ್ನ ಕಣ್ಣಿಗೆ ಕಾಣ್ಲಾರ್ದಂತ ಜೀವಿಗಳು ಸಹಿತ ಅದಾವ. ಆ ಜೀವಿಗಳು ಸಹಿತ ಸಾಯಬಾರ್ದು, ಅವತರ ಜೀವ ಸಹಿತ ರಕ್ಷಣೆ ಆಗ್ಬೇಕು. ಇಂಥ ಒಂದು ಶ್ರೇಷ್ಠವಾದಂತ ಪರಿಪೂರ್ಣ ಅಹಿಂಸೆಯನ್ನ ಪಾಲನೆ ಮಾಡ್ತಕ್ಕಂಥ, ಅಹಿಂಸೆಯನ್ನ ಬೋಧನೆ ಮಾಡ್ತಕ್ಕಂಥ ವಿಶ್ವದಲ್ಲಿ ಏಕಮೇವ ಧರ್ಮ ಇದ್ರ ಅದು ಜೈನ ಧರ್ಮ.
ಜೈನ ಧರ್ಮ ಜನರಿಂದ ಜೀವಿಗಳ ಕಲ್ಯಾಣಕ್ಕಾಗಿ ಬೋಧಿಸಲ್ಪಟ್ಟಂತ ಧರ್ಮ. ಸರ್ವ ಜೀವಿಗಳ ಕಲ್ಯಾಣ ಈ ಧರ್ಮದಿಂದ ಆಗ್ತದ. ಅದಕ್ಕೆ ಜೈನ ಧರ್ಮವನ್ನು ಜಾತಿ ಅಂತ ನೋಡ್ಲಾರ್ದ ಇದನ್ನು ಪವಿತ್ರವಾಗಿರ್ತಕ್ಕಂಥ ಸರ್ವೋದಯ ತೀರ್ಥ ಅಂತ ತಿಳ್ಕೊಂಡ ನಾವೆಲ್ಲರೂ ತೀರ್ಥ ಆಗುವಂತ ಕಾರ್ಯ ಮಾಡೋನು. ತೀರ್ಥ ತ ಪ್ಲಸ್ ಇ ಪ್ಲಸ್ ರ ಪ್ಲಸ್ ಥ ತೀರ್ಥ. ತ ಅಂದ್ರೆ ತನು. ಇತಿಹಾಸವನ್ನು ಹುಡುಕಾಕ್ ಹೋದ್ರ ಇದಕ್ಕೆ ಆದಿನ ಇಲ್ಲ ಮತ್ತು ಅಂತನೂ ಇಲ್ಲ. ಇದಕ್ಕೆ ಅನಾದಿ ನಿಧನ ಧರ್ಮ ಅಂತ ಕರಿತೀವಿ ನಾವು. ಈ ಕಾಲದ ಅಪೇಕ್ಷಾದಿಂದ ಆದಿನಾಥಕರು ಆದಿನಾಥ ತೀರ್ಥಂಕರರು ಪ್ರಥಮ ತೀರ್ಥಂಕರು. ಅವ್ರಿಗಿಂತ ಮುಂಚೆ ಹದಿನಾಲ್ಕು ಮಂದಿ ಮನುಗಳು ಅಂದರೆ ಕುಲಂಕರಾಗಿ ಹೋಗ್ಯಾರ. ಅದರ ಮುಂದೆ ಹಿಂದಿನ ಕಾಲದಲ್ಲಿ ನಮ್ಮ ಜೈನ ಸಿದ್ಧಾಂತದ ಪ್ರಕಾರ ಮೂರು ಕಾಲಗಳಾಗ್ಯವು. ಅವಕ್ಕಂತೂ ನಾವು ಭೋಗ್ ಭೂಮಿಗಳ ಕಾಲ. ಈಗ ನಾವಿರೋದು ಕರ್ಮ ಭೂಮಿಯಲ್ಲಿ. ಭೋಗ್ ಭೂಮಿ ಮೂರು ಕಾಲ, ಕರ್ಮಭೂಮಿ ಮೂರು ಕಾಲ, ಹಿಂಗ ಆರು ಕಾಲಗಳ ಪರಿವರ್ತನೆ ಆಗ್ತದ. ನಾಲ್ಕನೇ ಕಾಲದಲ್ಲಿ ತೀರ್ಥಂಕರ ಆಗ್ತಾರ. ಆ ತೀರ್ಥಂಕರ ಪ್ರಥಮ ತೀರ್ಥಂಕರ ಋಷಭದೇವರು ಮತ್ತು ಕೊನೆಯ ತೀರ್ಥಂಕರ ಮಹಾವೀರರು ಈ ಕಾಲದ ಅಪೇಕ್ಷಾದಿಂದ. ಹಿಂಗ ಭೂತ ಕಾಲದಲ್ಲಿ ಆ ಇಪ್ಪತ್ನಾಲ್ಕು ತೀರ್ಥಂಕರಾಗಿ ಹೋಗ್ಯಾರ ಭೂತ ಕಾಲದಲ್ಲಿ. ಮತ್ತು ಭವಿಷ್ಯದಾಗ ಮಹಾಪದ್ಮ ಆದಿ ಇಪ್ಪತ್ನಾಲ್ಕು ತೀರ್ಥಂಕರ ಆಗ ಅವ್ರದಾರ. ನಿರ್ವಾಣ ಸಾಗರ ಆದಿ ಅಂದ್ರ ಇಪ್ಪತ್ನಾಲ್ಕು ತೀರ್ಥಂಕರ ಹೆಸರುಗಳು ಸಹಿತ ಅವ್ರ ಜನ್ಮಸ್ಥಳ, ತಂದೆ ತಾಯಿ ಹೆಸರ ಇವತ್ತು ನಮ್ಮ ಗ್ರಂಥದಲ್ಲಿ ಉಲ್ಲೇಖ ಅದಾವ. ಅನ್ನೋದ್ರಿಂದ ಜೈನ ಧರ್ಮಕ್ಕೆ ಆದಿನೂ ಇಲ್ಲ, ಅಂತೂ ಇಲ್ಲ. ಅನಾದಿ ನಿಧನ ಶಾಶ್ವತವಾಗಿರ್ತಕ್ಕಂಥ ಪವಿತ್ರ ಧರ್ಮ ಇದು. ಧರ್ಮ ಒಂದು ಜಾತಿ ವಿಶೇಷಕ್ಕೆ ಸೀಮಿತ ಇರ್ತ ಇರ್ಲಾರ್ದ ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಮಹಾವೀರರ ಆತ್ಮ ಬಿಲ್ಲ ಪರ್ಯಾಯದಲ್ಲಿ ಕಾಗಿ ಮಾಂಸ ತಿನ್ನುವುದಿಲ್ಲ ಅಂತ ಒಬ್ಬ ಜೈನ ಮುನಿಗಳಿಂದ ನಿಯಮ ತಗೊಂಡು ವ್ರತ ಪಾಲನೆ ಮಾಡಿದ್ದಕ್ಕ ಋಷಭ ದೇವರ ಮೊಮ್ಮಗ ಅರ್ಥಾತ್ ಪ್ರಥಮ ಚಕ್ರವರ್ತಿ ಆದಿನಾಥರ ಜ್ಯೇಷ್ಠ ಪುತ್ರ, ಯಾರಿಂದ ನಮ್ಮ ದೇಶಕ್ಕೆ ಭಾರತ ಅಂತ ಹೆಸರು ಬಂದದ ಅಂತ ಭರತ್ ಚಕ್ರವರ್ತಿಯ ಮಗನಾಗಿ ಹುಟ್ಟಿದ. ಯಾರ? ಒಬ್ಬ ಬಿಲ್ಲ ಆ ಬೇಟೆಗಾರ. ಕಾಗಿಯ ಮಾಂಸ ತಿನ್ನೋದಿಲ್ಲ ಅಂತ ಮಾಂಸಾಹಾರ ತ್ಯಾಗ ಮಾಡಿದ್ದಕ್ಕ, ವ್ರತ ಪಾಲನೆ ಮಾಡಿದಕ್ಕ ಆ ಜೀವ ತೀರ್ಥಂಕರ ಮೊಮ್ಮಗ ಆಗಿ ಮಾರೀಚಿಯಾಗಿ ಜನ್ಮ ತಗೊಂಡ. ಅದ ಜೀವ ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರಾಗಿ ಮೋಕ್ಷಕ್ಕೆ ಹೋಯ್ತು. ಮತ್ತು ಮಹಾವೀರ ಭಗವಾನ್ ಸಮವಶರಣದಲ್ಲಿ ಒಂದು ಕಪ್ಪಿ ಅಂತ ಕಪ್ಪಿ ಜೀವ ಒಂದು ಹೂವಿನ ಪಕಳಿ ಹಿಡ್ಕೊಂಡ ಭಗವಂತ ದರ್ಶನ ಮಾಡ್ಬೇಕಂತ ಭಾವದಿಂದ ಹೋಗಾಗ ಹಾದಾಗ ಆನಿ ಕಾಲಾಕ್ಷಿಗೆ ಸತ್ತು. ಆದ್ರೂ ಭಗವಂತರ ದರ್ಶನ ಮಾಡ್ಬೇಕು, ಅವ್ರು ವಾಣಿ ಕೇಳ್ಬೇಕು, ಪೂಜಾ ಮಾಡ್ಬೇಕು, ಈ ಭಾವ ಆ ಕಪ್ಪಿದಿರುವುದ್ರಿಂದ ಹಾದ್ಯಾ ಸತ್ರನು ಸ್ವರ್ಗದ ದೇವಾಗಿ ಆನಿ ಮೇಲೆ ಕೂತ್ ಯಾರು ಶ್ರೇಣಿಕ ರಾಜ ಸಮೋಶರನ್ ಹೊಂಟಿದ್ದ ಅವನಕಿಂತ ಮೊದಲು ಮಹಾವೀರ ಭಗವಾನ್ ಸಮೋಶರಣದಾಗ ದೇವಾಗಿ ಬಂದ ಭಗವಂತರ ದರ್ಶನ ಮಾಡಿದ ಸ್ವರ್ಗದಿಂದ. ಹಂಗ ಜೈನ ಧರ್ಮ ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಇಲಿ ಇರ್ಬೋದು, ಒಂದು ಇರಿವಿರ್ಬೋದು, ಎಲ್ ಇದಷ್ಟ ಅಲ್ಲ, ಕಣ್ಣಿಗೆ ಕಾಣ್ಲಾರ್ದಂತ ಸೂಕ್ಷ್ಮ ಜೀವಿಗಳು ಒಂದು ನೀರಿನ ಹನಿ ಒಳಗ ಮೂವತ್ತಾರು ಸಾವಿರದ ನಾಲ್ಕುನೂರ ಐವತ್ತು ಜೀವದ ಅಂತ ವಿಜ್ಞಾನ ಹೇಳ್ತದ. ಅದ್ರ ಜೈನ್ ಸಿದ್ಧಾಂತ ಅಸಂಖ್ಯಾತ ಜೀವಿಗಳು ಒಂದು ನೀರಿನ ಹಣಿಯಾಗದಾವ ಅಂತ ಹೇಳ್ತಾರ. ಅನ್ನೋದ್ರಿಂದ ನಾವು ನೀರನ್ನು ಸೋಸಿ ಜೀವ ಬಿಟ್ಟು ಯಾಕೆ ಕುಡಿತೀವಿ ಅಂದ್ರ ಆ ನೀರ್ನ ಕಣ್ಣಿಗೆ ಕಾಣ್ಲಾರ್ದಂತ ಜೀವಿಗಳು ಸಹಿತ ಅದಾವ.
ಆ ಜೀವಿಗಳು ಸಹಿತ ಸಾಯಬಾರ್ದು, ಅವತರ ಜೀವ ಸಹಿತ ರಕ್ಷಣೆ ಆಗಬೇಕು. ಇಂಥ ಒಂದು ಶ್ರೇಷ್ಠವಾದಂಥ ಪರಿಪೂರ್ಣ ಅಹಿಂಸೆಯನ್ನ ಪಾಲನೆ ಮಾಡ್ತಕ್ಕಂಥ, ಅಹಿಂಸೆಯನ್ನ ಬೋಧನೆ ಮಾಡ್ತಕ್ಕಂಥ ವಿಶ್ವದಲ್ಲಿ ಏಕಮೇವ ಧರ್ಮ ಇದ್ರ ಅದು ಜೈನ ಧರ್ಮ. ಜೈನ ಧರ್ಮ ಜನರಿಂದ ಜೀವಿಗಳ ಕಲ್ಯಾಣಕ್ಕಾಗಿ ಬೋಧಿಸಲ್ಪಟ್ಟಂತ ಧರ್ಮ. ಸರ್ವ ಜೀವಿಗಳ ಕಲ್ಯಾಣ ಈ ಧರ್ಮದಿಂದ ಆಗ್ತದ. ಅದಕ್ಕೆ ಜೈನ ಧರ್ಮವನ್ನು ಜಾತಿ ಅಂತ ನೋಡ್ಲಾರ್ದ ಇದನ್ನು ಪವಿತ್ರವಾಗಿರ್ತಕ್ಕಂಥ ಸರ್ವೋದಯ ತೀರ್ಥ ಅಂತ ತಿಳ್ಕೊಂಡ ನಾವೆಲ್ಲರೂ ತೀರ್ಥ ಆಗುವಂತ ಕಾರ್ಯ ಮಾಡೋನು. ತೀರ್ಥ ತ ಪ್ಲಸ್ ಇ ಪ್ಲಸ್ ರ ಪ್ಲಸ್ ಥ, ತೀರ್ಥ. ತ ಅಂದ್ರೆ ತನುವಾತ ವಲಯ, ಇ ಅಂದ್ರೆ ಈಶ್ವರ, ರ ಅಂದ್ರೆ ರತ್ನತ್ರಯ, ಥ ಅಂದ್ರೆ ಪುರುಷಾರ್ಥ. ನಾವು ಪುರುಷಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥಗಳನ್ನ ಸಾಧಿಸಿ ಈ ಆತ್ಮನಿಗೆ ಈಶ್ವರತ್ವ ಪದವಿ ಪಡ್ಕೊಂಡ ಮೂರು ಲೋಕದ ನಾಥ, ತ್ರಿಲೋಕಿನಾಥ, ಜಗತ್ಪೂಜ್ಯ ಅರಿಹಂತ ಸಿದ್ಧ ಪರಮೇಷ್ಠಿ ಆಗುವಂತ ಸೌಭಾಗ್ಯ ನಮ್ಮ ಆತ್ಮ ಪ್ರಾಪ್ತ ಆಗಲಿ ಅನ್ನೋ ಭಾವನೆಯಿಂದ ನಾವು ತೀರ್ಥಂಕರನ್ನ ಆರಾಧಿಸ್ತೀವಿ, ಅಂತ ಪವಿತ್ರವಾಗ್ತಕ್ಕಂಥ ಧರ್ಮವನ್ನು ಪರಿಪಾಲಿಸ್ತೀವಿ. ನಿಸರ್ಗದತ್ತ ಧರ್ಮ ಜೈನ ಧರ್ಮ. ಆ ಜೈನ ಧರ್ಮ ಈ ವಿಶ್ವದಲ್ಲಿ ಶಾಶ್ವತವಾಗಿ ಕಂಗೊಳಿಸಲಿ, ಜೈನ ಧರ್ಮದ ಪತಾಕೆ ನಿರ್ದಿಗಂತವಾಗಿ ಹಾರಾಡಲಿ, ಈ ರಾಷ್ಟ್ರದಲ್ಲಿ ವಿಶ್ವದಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ. ಭಯೋತ್ಪಾದನೆ, ದುರಿತ ಕರ್ಮ, ಪಾಪಕರ್ಮ, ಅತ್ಯಾಚಾರ, ಅನ್ಯಾಯ, ಅನೀತಿ, ಭಯೋತ್ಪಾದನೆ ಇಂಥವೆಲ್ಲ ಪಾಪ ಕೃತ್ಯಗಳೆಲ್ಲ ನೀಗಿ ಈ ಭಾರತ ವಿಶ್ವಗುರುವಾಗಿ ಜಗತ್ತಿಗೆ ಅಹಿಂಸಾ ಸಂದೇಶವನ್ನು ನೀಡಲಿ. ಓಂ ನಮಃ.
ಈಗ ಆಚರಿಸ್ರಿ ಇವ್ರಿ.